ಮಾಜಿ ಸದಸ್ಯರ ತವರಿಗೆ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ, ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ, ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನುದಾನ ಬೇಕು, ಅನುದಾನ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗಾಣಿಗ ಸಮಾಜಕ್ಕೆ, ಸುವರ್ಣ ಗಾಣಿಗ ಮಹಾಸಮಾಜಕ್ಕೆ ಬೋಲೋ ಭಾರತ್ ಮಾತಾ ಕಿ. ಕಲ್ಲಿನಾಥ ದೇವರಿಗೆ, ಕಲ್ಲಿನಾಥ ದೇವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ. ಈ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಾದರೂ ನಮ್ಮ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡ್ಲಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಗಾಣಿಗರನ್ನು ಒಗ್ಗೂಡಿಸಿ ನಾವು ನಿಮ್ಮನ್ನು ಕಟ್ಟಿ ಹಾಕಿ ಮುಂದಿನ ತೀರ್ಮಾನಗಳಲ್ಲಿ, ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನು ಮನೆ ಕಳಿಸ್ತೀವಿ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ ಅವರೇ. ಯಾಕಂತಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ನಿಗಮಗಳಿಗೆ ಅನುದಾನ ಕೊಟ್ಟಿದ್ದೀರಿ, ಆದ್ರೆ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ನೀವು ಅನುದಾನ ಕೊಡಬೇಕು. ಅನುದಾನ ಕೊಡ್ಲಿಲ್ಲ ಅಂದ್ರೆ ಮುಂದಿನ ತೀರ್ಮಾನಗಳಲ್ಲಿ ದೊಡ್ಡ ಹೋರಾಟ ಮಾಡಿ ನಿಮ್ಮನ್ನು ನಾವು ಕಟ್ಟಿ ಹಾಕ್ತೀವಿ ಅನ್ನೋಂಥ ಮಾತನ್ನು ಹೇಳ್ತೀನಿ ಬಂಧುಗಳೇ. ಅದಕ್ಕಾಗಿ ನಮ್ಮೆಲ್ಲ ಗಾಣಿಗ ಬಂಧುಗಳು ಎಚ್ಚೆತ್ಕೊಳ್ಬೇಕು. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅರವತ್ತರಿಂದ ಎಂಬತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಗಾಣಿಗ ಸಮಾಜದವರು. ಆದ್ರ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡ್ಬೇಕಾಗ್ತದ. ಹೋರಾಟ ಮಾಡಲಿಲ್ಲ ಅಂದ್ರೆ ಏನು ಸಿಗಲ್ಲ ಈ ಸರ್ಕಾರದಲ್ಲಿ. ಈಗಾಗಲೇ ಟು ಎ ಅನ್ನು ಕೊಡ್ತಾ ಇದ್ದಿಲ್ಲ, ಟೂ ಎ ಕೊಡ್ತಾ ಇದ್ದಿಲ್ಲ. ಅದನ್ನ ಮಾಜಿ ಎಂ ಎಲ್ ಎರು ಇವಾಗ ಅವ್ರು ದಿವಂಗತ ಆಗಿದ್ದಾರ. ನಮ್ಮ ಸಿದ್ದು ನ್ಯಾಮಗೌಡರು ಅವ್ರಿಗಿಂತ ಮೊದಲಿರ್ತಕ್ಕಂಥ ಯಾರಪ್ಪ ಅಂತಂದ್ರ ಆರ್ ಆರ್ ಕಲ್ಲೂರ್ ಅವ್ರ ನೇತೃತ್ವದಲ್ಲಿ ಹೋರಾಟ ಮಾಡಿ ನಾವು ಟೂ ಎ ತಗೊಂಡಿದ್ದೆವು. ಅದಕ್ಕಾಗಿ ಈಗ ಸುವರ್ಣ ಗಾಣಿಗ ಸಮಾಜದ ಏನು ಹೋರಾಟ ಮಾಡಕತ್ತೀವಲ್ಲ, ಈ ಗಾಣಿಗ ಅಭಿವೃದ್ಧಿ ನಿಗಮ ನಾವು ಅದೇ ರೀತಿ ಹೋರಾಟ ಮಾಡಿ ಇದನ್ನು ತಗೋಬೇಕಂತ ನಾವೆಲ್ಲ ಬಂಧುಗಳೇ ಕೇಳ್ತಾ ಇದೀನಿ ಬಂಧುಗಳೇ. ಅದಕ್ಕಾಗಿ ತಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಈ ಸರ್ಕಾರದಲ್ಲಿ ಏನೇ ಒಂದು ಏನೋ ತಗೋಬೇಕಂದ್ರ ಹೋರಾಟ ಮಾಡ್ಬೇಕು. ಹೋರಾಟ ಮಾಡ್ಲಿಕ್ಕಂದ್ರೆ ಏನು ತಗೊಳ್ಳೋದಾಗಲ್ಲ. ಅದಕ್ಕಾಗಿ ತಾವೆಲ್ಲರೂ ಹೋರಾಟ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಗಾಣಿಗ ಸಮಾಜದ ಒಂದು ಅನುದಾನವನ್ನು ಪಡೆಯೋಣ ಅಂತ ಹೇಳಿ ಹೇಳ್ತೀನಿ. ಯಾರಾದ್ರೂ ಮಾತಾಡೋರಿದ್ರ ಬಂದು ಮಾತಾಡ್ಬೇಕು.